ಯೇಸುವೆ, ನೀವು ಹೇಳಿದ್ದೀರಿ, ನಿಮ್ಮಲ್ಲಿ ನಂಬಿಕೆ ಇಟ್ಟಿರುವ ನಾನು, ನೀವು ಸಾಧಿಸುವ, ನೀವು ಮಾಡಿರುವ ಅದೇ ಅದ್ಭುತ ಕಾರ್ಯಗಳನ್ನು ನಾನು ಕೂಡ ಮಾಡಬಲ್ಲೆನು.
ನೀವು ಹೇಳಿದ್ದೀರಿ, ನಿಮ್ಮಲ್ಲಿ ನಂಬಿಕೆ ಇಟ್ಟಿರುವ ನಾನು, ನೀವು ಸಾಧಿಸುವ, ನೀವು ಮಾಡಿರುವ ಅದೇ ಅದ್ಭುತ ಕಾರ್ಯಗಳನ್ನು ನಾನು ಕೂಡ ಮಾಡಬಲ್ಲೆನು. ಅದಕ್ಕಿಂತಲೂ ಮಿಗಿಲಾದ ಅದ್ಭುತ ಕಾರ್ಯಗಳನ್ನು ಮಾಡಬಲ್ಲೆನು.
ಅದಕ್ಕಿಂತಲೂ ಮಿಗಿಲಾದ ಅದ್ಭುತ ಕಾರ್ಯಗಳನ್ನು ಮಾಡಬಲ್ಲೆನು.
ಇದನ್ನು ನಂಬುತ್ತೇನೆ.
ಇದನ್ನು ನಂಬುತ್ತೇನೆ.
ಅದೇ ರೀತಿ ನಾನು ನಿಮ್ಮಲ್ಲಿ ವಿಶ್ವಾಸವಿಟ್ಟಿರುವುದರಿಂದ ರೋಗಿಯ ಮೇಲೆ ಕೈ ಚಾಚುವಾಗ ರೋಗಿಗಳು ಗುಣ ಹೊಂದುವರು.
ಅದೇ ರೀತಿ ನಾನು ನಿಮ್ಮಲ್ಲಿ ವಿಶ್ವಾಸವಿಟ್ಟಿರುವುದರಿಂದ ರೋಗಿಯ ಮೇಲೆ ಕೈ ಚಾಚುವಾಗ ರೋಗಿಗಳು ಗುಣ ಹೊಂದುವರು.
ಇದನ್ನು ನಂಬುತ್ತೇನೆ.
ಇದನ್ನು ನಂಬುತ್ತೇನೆ.
ಯೇಸುವಿನ ನಾಮದಲ್ಲಿ ನಾನು ಇವರ ಮೇಲೆ ಕೈ ಚಾಚಿದ್ದೇನೆ, ಕೈ ಚಾಚಿದ್ದೇನೆ.
ಯೇಸುವಿನ ನಾಮದಲ್ಲಿ ನಾನು ಇವರ ಮೇಲೆ ಕೈ ಚಾಚಿದ್ದೇನೆ, ಕೈ ಚಾಚಿದ್ದೇನೆ.
ಯೇಸುವಿನ ನಾಮದಲ್ಲಿ ಇವರ ಶರೀರದಲ್ಲಿ ತೊಂದರೆ ಕೊಡುತ್ತಿರುವ ರೋಗದ ದುರಾತ್ಮನೆ, ರೋಗದ ದುರಾತ್ಮನೆ, ಈ ಕ್ಷಣವೇ ಇವರ ಶರೀರವನ್ನು ಬಿಟ್ಟು ಹೊರಗೆ ಬಾ, ಹೊರಗೆ ಬಾ.
ಯೇಸು ನಾಮದಲ್ಲಿ ಇವರ ಶರೀರದಲ್ಲಿ ತೊಂದರೆ ಕೊಡುತ್ತಿರುವ ರೋಗದ ದುರಾತ್ಮನೆ, ರೋಗದ ದುರಾತ್ಮನೆ, ಈ ಕ್ಷಣವೇ ಇವರ ಶರೀರವನ್ನು ಬಿಟ್ಟು ಹೊರಗೆ ಬಾ, ಹೊರಗೆ ಬಾ.
ಯೇಸು ನಾಮದಲ್ಲಿ ರೋಗದ ಆತ್ಮವೇ, ರೋಗದ ಆತ್ಮವೇ, ನೋವಿನ ದುರಾತ್ಮನೆ, ಈಗಲೇ ಇವರ ಶರೀರವನ್ನು ಬಿಟ್ಟು ಹೊರಗೆ ಬಾ, ಹೊರಗೆ ಬಂದು ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ ಸಮುದ್ರದಲ್ಲಿ ಬಿದ್ದು ನಾಶವಾಗಿ ಹೋಗು.
ಯೇಸು ನಾಮದಲ್ಲಿ ರೋಗದ ಆತ್ಮವೇ, ರೋಗದ ಆತ್ಮವೇ, ನೋವಿನ ದುರಾತ್ಮನೆ, ಈಗಲೇ ಇವರ ಶರೀರವನ್ನು ಬಿಟ್ಟು ಹೊರಗೆ ಬಾ, ಹೊರಗೆ ಬಂದು ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ ಸಮುದ್ರದಲ್ಲಿ ಬಿದ್ದು ನಾಶವಾಗಿ ಹೋಗು.
ಯೇಸು ನಾಮದಲ್ಲಿ ಬೆನ್ನು ಮೂಳೆಯಲ್ಲಿ ತೊಂದರೆ ಕೊಡುತ್ತಿರುವ, ಕುತ್ತಿಗೆಯ ಭಾಗದಲ್ಲಿ ತೊಂದರೆ ಕೊಡುತ್ತಿರುವ,
ಯೇಸು ನಾಮದಲ್ಲಿ ಬೆನ್ನು ಮೂಳೆಯಲ್ಲಿ ತೊಂದರೆ ಕೊಡುತ್ತಿರುವ, ಕುತ್ತಿಗೆಯ ಭಾಗದಲ್ಲಿ ತೊಂದರೆ ಕೊಡುತ್ತಿರುವ,
ಕೀಲುಗಳಲ್ಲಿ ತೊಂದರೆ ಕೊಡುತ್ತಿರುವ ರೋಗದ ದುರಾತ್ಮನೆ, ಈಗಲೇ ಇವರ ಶರೀರವನ್ನು ಬಿಟ್ಟು ಯೇಸು ನಾಮದಲ್ಲಿ ಹೊರಗೆ ಬಾ, ಹೊರಗೆ ಬಾ.
ಕೀಲುಗಳಲ್ಲಿ ತೊಂದರೆ ಕೊಡುತ್ತಿರುವ ರೋಗದ ದುರಾತ್ಮನೆ, ಈಗಲೇ ಇವರ ಶರೀರವನ್ನು ಬಿಟ್ಟು ಯೇಸು ನಾಮದಲ್ಲಿ ಹೊರಗೆ ಬಾ, ಹೊರಗೆ ಬಾ.
ಯೇಸು ನಾಮದಲ್ಲಿ ನನ್ನ ಪ್ರಿಯ ಸಹೋದರಿ, ಈಗಲೇ ನಿಮ್ಮ ಸ್ವಸ್ಥತೆಯನ್ನು ಸ್ವೀಕರಿಸಿಕೊಳ್ಳಿ.
ಯೇಸು ನಾಮದಲ್ಲಿ ನನ್ನ ಪ್ರಿಯ ಸಹೋದರಿ, ಈಗಲೇ ನಿಮ್ಮ ಸ್ವಸ್ಥತೆಯನ್ನು ಸ್ವೀಕರಿಸಿಕೊಳ್ಳಿ.
ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ.
ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ.
ನಂಬಿರಿ, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ, ನೀವು ಗುಣ ಹೊಂದಿದ್ದೀರಿ.
ನಂಬಿರಿ, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿರಿ, ನೀವು ಗುಣ ಹೊಂದಿದ್ದೀರಿ.
ನಂಬಿರಿ, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ.
ನಂಬಿರಿ, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ.
ಈಗ ನೀವು ಕಣ್ಮುಚ್ಚಿ ಬಾಯಿ ತೆಗೆಸಿ, ಕಣ್ಮುಚ್ಚಿ ರಿಪೀಟ್ ಮಾಡಿ. ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ.
ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ.
ಮಾಡಿ. ನಿಮ್ಮ ಗಾಯ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ.
ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
Very good. Repeat, repeat.
ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
Very good, very good, very good.
ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ದೇವ್ರ ಶಕ್ತಿ ಬರುತ್ತೆ. Very good,
ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
very good,
ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
very good.
ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡ್ತಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡ್ತಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡ್ತಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡ್ತಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡ್ತಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನ ಗುಣಪಡ್ತಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ.
ಕಂಗ್ರ್ಯಾಚುಲೇಷನ್. ಕೈ ಬಿಡಿ, ಚೆಕ್ ಮಾಡಿ ಸಿಟ್ಟು ಏನು ಮಾಡೋಕ್ಕಾಗ್ತಿಲ್ಲ ಮಾಡಿ ನೋಡಿ. ಕೈ ಎತ್ತಿ ಮೇಲಕ್ಕೆ, ಕುತ್ತಿಗೆ ಆ ಕಡೆ ಈ ಕಡೆ ಚೆಕ್ ಮಾಡಿ. ಎತ್ತಿ ಕೈನ ಮೇಲೆ, ಎರಡು ಕೈ ಮೇಕೆತ್ತಿ, ಎಳ್ಸಿಗೆ ಕಡೆ ಮುಂದೆ ಬೆಂಡ್ ಮಾಡಿ. ಈಗ ಚೆಕ್ ಮಾಡಿ, ಬೆನ್ನು ನೋವಿದೆಯಾ? ಇದರ ಮೇಲೆ ಆ ಕಡೆ ಈ ಕಡೆ ಟರ್ನ್ ಮಾಡಿ. Praise God. ಬೆನ್ನು ನೋವಿದೆಯಾ?
ಇಲ್ಲ.
ಕುತ್ತಿಗೆ ನೋವು?
ಇಲ್ಲ.
ಕೈ ಎತ್ತಿ, ಎರಡು ಕೈ ಮೇಲೆ ಕೆತ್ತಿ, ಎರಡು ಕೈ ಕೆಳಗಿಳಿಸಿ, ಎತ್ತಿ ಮೇಲೆ.
ಇಲ್ಲ.
ಎಲ್ಲ ಹೋಯ್ತು. ಯಾವಾಗಿಂದ ಸಮಸ್ಯೆ ಇದೆ ಸಿಸ್ಟರ್?
ಒಂದು 4-5 ಇಯರ್ಸಿಂದ.
4-5 ವರ್ಷಗಳಿಂದ ಪ್ರೈಸ್ ಗಾಡ್ ಕೀಲು ನೋವು ಮತ್ತು ಬೆನ್ನು ನೋವು ಮತ್ತು ಭುಜದ ನೋವಿತ್ತು. ಬಟ್ ಅದು ಪ್ರೈಸ್ ಗಾಡ್ ಈಗ ಸಂಪೂರ್ಣ ಝೀರೋ, ಎಲ್ಲ ಸಂಪೂರ್ಣ ಕ್ಲಿಯರ್ ಆಗಿದೆ. ಚಪ್ಪಳಿ ತೊಟ್ಟು ಯೇಸುವಿನ ಘನಪಡಿಸೋಣ. Praise God. Congratulation.